ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇವತ್ತು ಶ್ರೀಮದ್ ಭಗವದ್ಗೀತೆಯಲ್ಲಿ ಕೃಷ್ಣ ಪರಮಾತ್ಮನು ಹೇಳಿದಂತಹ ಹತ್ತು ಸೂತ್ರಗಳನ್ನು ನೋಡೋಣ. ಇದು ಯಾವುದರ ಬಗ್ಗೆ ಅಂದರೆ, ಧ್ಯಾನಕ್ಕೆ ಹತ್ತಲು ಹತ್ತು ಸೂತ್ರಗಳು ಗೀತೆಯ ಆರನೇ ಅಧ್ಯಾಯದಲ್ಲಿ ಪರಮಾತ್ಮ ಕೊಟ್ಟಿದ್ದಾನೆ. ಮೊದಲನೆಯದು ದೇಶ, ಅಂದರೆ ನಾವು ಧ್ಯಾನ ಮಾಡುವ ಜಾಗ ಹೇಗಿರಬೇಕು ಅದನ್ನು ತಿಳ್ಕೊಳ್ಬೇಕು. ಎರಡನೇದು ಕಾಲ, ಧ್ಯಾನ ಮಾಡುವುದಕ್ಕೆ ಸರಿಯಾದ ಸಮಯ. ಮೂರನೆಯದು ಆಸನ ಅಂತ ಕರೆದಿದ್ದಾನೆ. ಹೇಗೆ ಕುಳಿತುಕೊಳ್ಳಬೇಕು, ಯಾವುದರ ಮೇಲೆ ಕುಳಿತುಕೊಳ್ಳಬೇಕು ಅದನ್ನು ತಿಳಿಸಿಕೊಟ್ಟಿದ್ದಾನೆ. ನಾಲ್ಕನೆಯದು ದೇಹ ಸ್ಥಿತಿ, ನಮ್ಮ ಶಾರೀರಿಕ ಸ್ಥಿತಿ ಹೇಗಿರಬೇಕು ಅದನ್ನು ತಿಳಿಸಿಕೊಟ್ಟಿದ್ದಾನೆ. ಐದನೆಯದು ಪ್ರಾಣದ ಸ್ಥಿತಿ, ಪ್ರಾಣ ಹೇಗಿರಬೇಕು ಅದನ್ನು ಹೇಳಿದ್ದಾನೆ. ಆರನೆಯದು ಇಂದ್ರಿಯಗಳ ಸ್ಥಿತಿ. ಏಳನೆಯದು ಮನಸ್ಥಿತಿ. ಎಂಟನೆಯದು ಧಾರಣ. ಒಂಬತ್ತನೆಯದು ಧ್ಯಾನ. ಹತ್ತನೆಯದು ಸಮಾಧಿ. ಈ ಹತ್ತು ಸಂಗತಿಗಳನ್ನು ಯಾರು ಚೆನ್ನಾಗಿ ತಿಳಿದಿರ್ತಾರೋ ಅವರು ಧ್ಯಾನ ಯಶಸ್ವಿ ಆಗತ್ತೆ ಅಂತ ಆರನೇ ಅಧ್ಯಾಯದಲ್ಲಿ ವಿಸ್ತೃತವಾದಂತಹ ವಿವರಣೆಯನ್ನು ಕೊಟ್ಟಿದ್ದಾನೆ. ಅದನ್ನು ಸಂಕ್ಷಿಪ್ತವಾಗಿ ನಾವು ನೋಡೋಣ. ಮೊದಲನೇದಾಗಿ ಭಗವಂತ ಹೇಳ್ತಾನೆ, ಧ್ಯಾನಕ್ಕೆ ಸೂಕ್ತವಾದ ಜಾಗವನ್ನು ಆಯ್ದುಕೊಳ್ಬೇಕು ಅಂತ. ಜಾಗ ಯಾವುದದು? ಶುಚೌ ದೇಶೇ ಪ್ರತಿಷ್ಠಾಪ್ಯ ಸ್ಥಿರಮಾಸನಮಾತ್ಮನಃ. ಶುಚಿಯಾದಂತಹ ದೇ ಜಾಗ ಆಗಬೇಕು ಅಂತ, ಪವಿತ್ರವಾದಂತಹ ಜಾಗ ಆಗಬೇಕು. ಅಡುಗೆ ಮನೆಯಲ್ಲಿ ಕುಳಿತುಕೊಂಡು, ಮಾರ್ಕೆಟಲ್ಲಿ ಕುಳಿತುಕೊಂಡು ಧ್ಯಾನ ಮಾಡಲಿಕ್ಕಾಗಲ್ಲ. ಆ ಜಾಗಕ್ಕೆ ಹೋದ ತಕ್ಷಣ ನಮ್ಮ ಮನಸ್ಸು ಸಹಜವಾಗಿ ಪ್ರಶಾಂತವಾಗಬೇಕು. ಅಂಥ ಒಂದು ಪವಿತ್ರ ಜಾಗ. ಇನ್ನೊಂದು ಹೇಳ್ತಾನೆ, ರಹಸಿ ಸ್ಥಿತಃ, ಏಕಾಂತವಾಗಿರಬೇಕು ಅಂತ. ತುಂಬ ಜನಜಂಗುಳಿಯಿಂದ ಕೂಡಿದ ಜಾಗವಾಗಬಾರದು. ಏಕಾಕೀಯತ ಚಿತ್ತಾತ್ಮ, ಒಬ್ಬನೇ ಮಾಡಬೇಕು, ಏಕಾಂತದಲ್ಲಿ ಮಾಡಬೇಕು, ಶುದ್ಧವಾದ ಪವಿತ್ರವಾದ ಜಾಗವನ್ನು ಆಯ್ದುಕೊಳ್ಳಬೇಕು.
ನಮ್ಮ ಮನೆಯಲ್ಲಿಯೇ, ನಮ್ಮದೇ ದೇವರ ಕೋಣೆಯಲ್ಲಿ ಶುದ್ಧವಾಗಿ ಪವಿತ್ರವಾಗಿರ್ತೇವಲ್ಲ, ಅದು ಸೂಕ್ತವಾದಂತಹ ಜಾಗ. ಇಲ್ಲ ಹತ್ತಿರದ ದೇವಸ್ಥಾನವೋ ಅಥವಾ ಪ್ರಕೃತಿಯ ಮಡಿಲೋ ನದಿ ತೊರೆಗಳ ಸನಿಹವೋ ಉತ್ತಮವಾದದ್ದು ಅಂತ ಶಾಸ್ತ್ರಗಳು ಪ್ರಾಕೃತಿಕವಾಗಿ ಶುದ್ಧವಾದ ಜಾಗ ಅಂತ ಹೇಳಿದ್ದಾರೆ. ಇದು ಮೊದಲನೇ ಸಂಗತಿ. ಎರಡನೇ ಸಂಗತಿ ಕಾಲ. ದೇಶ ಅಂದರೆ ಜಾಗ, ಅದು ಹೇಗೆ ನಮ್ಮ ಮನಸ್ಸಿನ ಮೇಲೆ ಪ್ರಭಾವ ಬೀರುತ್ತೋ ಹಾಗೆ ಕಾಲವೂ ಕೂಡ, ಸಮಯವೂ ನಮ್ಮ ಮನಸ್ಸಿನ ಮೇಲೆ ಪ್ರಭಾವ ಬೀರುತ್ತೆ. ನಮಗೆ ಗೊತ್ತೇ ಇದೆಯಲ್ಲ, ಹುಣ್ಣಿಮೆ ಅಮಾವಾಸ್ಯೆ ಸಮಯದಲ್ಲಿ ಮಾನಸಿಕ ರೋಗ ಇರುವವರಿಗೆ ವ್ಯತ್ಯಾಸ ಆಗೋದು. ಅಂದರೆ ಕಾಲ ಮನಸ್ಸಿನ ಮೇಲೆ ಪ್ರಭಾವ ಬೀರುತ್ತೆ. ಅದಕ್ಕೆ ಹಿರಿಯರು ಮುಹೂರ್ತ ಮುಂತಾದವುಗಳನ್ನು ಹೇಳೋದು ಯಾಕೆ? ಉತ್ತಮವಾದ ಕಾಲದಲ್ಲಿ ಮನಸ್ಸು ಪ್ರಶಾಂತವಾಗಿರ್ತದೆ ಅಂತ. ಪ್ರತಿದಿನವೂ ಎರಡು ಸಮಯ ಧ್ಯಾನಕ್ಕೆ ಯೋಗ್ಯವಾದಂಥದ್ದು ನಮಗೆ ಸಿಗುತ್ತೆ. ಪ್ರಾತಃ ಸಂಧ್ಯಾ, ಸಾಯಂ ಸಂಧ್ಯಾ. ಸೂರ್ಯ ಇನ್ನೇನು ಹುಟ್ಟುತ್ತಾ ಇದ್ದಾನೆ, ಸಹಜವಾಗಿ ಮನಸ್ಸು ಪ್ರಶಾಂತವಾಗಿರ್ತದೆ. ಅದಕ್ಕೆ ಇನ್ನೊಂದು ಕಾರಣವೂ ಇದೆ. ಏನು? ರಾತ್ರಿ ತಿಳಿನಿದ್ದೆಯಾಗಿ ಎಚ್ಚೆತ್ತಿರ್ತೇವೆ, ಮನಸ್ಸು ಆಲೋಚನೆಗಳನ್ನೆಲ್ಲ ಕೆಳಗಡೆಗೆ ಹಾಕಿ ಪ್ರಶಾಂತವಾಗಿರ್ತದೆ. ಅದು ಒಂದು ಕಾರಣ. ಇನ್ನು ಸಾಯಂ ಸಂಧ್ಯಾ, ಸೂರ್ಯ ಮುಳುಗುವ ಹೊತ್ತಿನಲ್ಲಿ ಸಹಜವಾಗಿ ಮನಸ್ಸು ಪ್ರಶಾಂತವಾಗಿರ್ತದೆ. ಭಗವಂತನ ಪ್ರಕಾರ ಯಾವಾಗಲೂ ಧ್ಯಾನ ಮಾಡಬೇಕು ಅಂತ, ಕಾಲ ಯಾವುದು ಅಂದರೆ ಕಾಲ ಹೇಳಲೇ ಇಲ್ಲ, ಎಲ್ಲ ಸಮಯದಲ್ಲೂ ಧ್ಯಾನ ಮಾಡಬೇಕು ಅಂತ ಹೇಳ್ತಾನೆ. ಅವನು ನಿಧಿಧ್ಯಾಸನವನ್ನು ಹೇಳ್ತಾ ಇರೋದ್ರಿಂದ ಹಾಗೆ. ಆದರೆ ಆರಂಭಿಕ ಹಂತದಲ್ಲಿರುವವರು ಪ್ರಾತಃ ಸಂಧ್ಯಾ, ಸಾಯಂ ಸಂಧ್ಯಾ ಉತ್ತಮವಾದಂತಹ ಕಾಲ. ಇನ್ನು ಮೂರನೇ ಸಂಗತಿ ಆಸನ. ಸ್ಥಿರಮಾಸನಮಾತ್ಮನಃ. ಪತಂಜಲಿ ಯೋಗಸೂತ್ರದಲ್ಲಿಯೂ ಕೂಡ ಸ್ಥಿರ ಸುಖಮಾಸನಂ ಎಂಬುದಾಗಿ ಒಂದು ಸೂತ್ರ ಇದೆ. ಅರ್ಧ ಗಂಟೆ ಕಾಲ, ಒಂದು ಗಂಟೆ ಕಾಲ ಶರೀರವನ್ನು ಅಲ್ಲಾಡಿಸದೆ ಕುಳಿತುಕೊಳ್ಳಬೇಕಾದರೆ ನಮ್ಮ ಕಾಲುಗಳು ಹೇಗಿರಬೇಕು? ಸಿದ್ಧಾಸನ, ಪದ್ಮಾಸನ, ಸ್ವಸ್ತಿಕಾಸನ, ಹೀಗೆ ಬೇರೆ ಬೇರೆ ಆಸನಗಳನ್ನು ಕೊಟ್ಟಿದ್ದಾರೆ. ಯಾವ ಆಸನ ಹಾಕ್ತೇವೇನು ಮುಖ್ಯ ಅಲ್ಲ, ಸ್ಥಿರವಾಗಿ ಸುಖವಾಗಿ ಕಂಫರ್ಟೇಬಲ್ ಪಾಶ್ಚರ್, ಅದೊಂದು ಅಂಶ. ಇನ್ನೊಂದು, ನಾವು ಕುಳಿತುಕೊಳ್ಳಲಿಕ್ಕೆ ಉಪಯೋಗಿಸ್ತೇವಲ್ಲ ಮ್ಯಾಟ್, ಅದನ್ನು ಆಸನ ಅಂತಲೇ ಕರೀತಾರೆ. ಭಗವಂತ ಚೈಲಾಜಿನ ಕುಶೋತ್ತರಂ ಅಂತ ಕರೆದಿದ್ದಾನೆ.
ಕೆಳಗಡೆಗೆ ಹುಲ್ಲನ್ನು ಹಾಕಿ ಅದರ ಮೇಲೆ ಅಜಿನ ಪ್ರಾಣಿಯ ಚರ್ಮವನ್ನು ಹಾಕಿ, ಜಿಂಕೆ ಚರ್ಮ ಹಾಕಿ, ಮೇಲ್ಗಡೆಗೆ ಒಂದು ಬಿಳಿ ಬಟ್ಟೆ ಹಾಕಿ ಕುಳಿತುಕೊಳ್ಬೇಕು ಅಂತ. ಅದರ ಅರ್ಥ ಇಷ್ಟೇ, ನಾವು ಕುಳಿತುಕೊಳ್ಳುವ ಜಾಗ ನಮಗೆ ಕಾಲಿಗೆ ಚುಚ್ಚಬಾರದು, ಅದು ಸಹಜವಾಗಿ ನಮಗೆ ಧ್ಯಾನ ಮಾಡಲಿಕ್ಕೆ ಅನುಕೂಲವಾಗಬೇಕು ಅನ್ನೋ ಕಾರಣಕ್ಕೆ ನಾವು ಒಂದು ಕಂಬಳಿಯನ್ನು ಮಡಿಸಿ ಅದರ ಮೇಲೆ ಒಂದು ಬಿಳಿ ಬಟ್ಟೆ ಹಾಕೊಂಡ್ರೂ ಸಾಕಾಗ್ತದೆ. ಹಾಗೆ ಆಸನದ ಬಗ್ಗೆ ಲಕ್ಷ್ಯ ವಹಿಸಬೇಕು. ಮೂರನೇ ಸಂಗತಿ. ನಾಲ್ಕನೇ ಸಂಗತಿ ದೇಹಸ್ಥಿತಿ. ಭಗವಂತ ಹೇಳ್ತಾನೆ, ಸಮಂ ಕಾಯ ಶಿರೋಗ್ರೀವಂ. ಈ ಬೆನ್ನು, ಕುತ್ತಿಗೆ ಮತ್ತು ತಲೆ, ಅಂದರೆ ಸೊಂಟದಿಂದ ಮೇಲ್ಭಾಗ, ಕುತ್ತಿಗೆ ಮತ್ತು ತಲೆ ಸಮರೇಖೆಯಲ್ಲಿರಬೇಕು, ಸ್ಟ್ರೇಟ್. ಅದಕ್ಕೆ ಕಾರಣ ಏನಂದರೆ, ಶರೀರ ಸ್ಥಿರವಾಗಿ ನೇರವಾಗಿದ್ದರೆ ನಮ್ಮ ಪ್ರಾಣ ಅನ್ನೋದು ಸೂರ್ಯ ಮತ್ತು ಚಂದ್ರನಾಡಿಯಲ್ಲಿ ಸುಲಭವಾಗಿ ಪ್ರವಹಿಸುತ್ತೆ. ಮನಸ್ಸನ್ನು ಪ್ರಶಾಂತ ಮಾಡುವುದು ಸುಲಭ. ನೋಡಿ, ಯಾವುದೇ ವ್ಯಕ್ತಿ ಪ್ರಶಾಂತವಾಗಿದ್ದಾಗ ಅವನ ಶರೀರ ನೇರವಾಗಿರುತ್ತದೆ. ಅದೇ ನಾವು ಬೇರೆ ಭಂಗಿಯಲ್ಲಿ ಕುಳಿತುಕೊಂಡ್ರೆ ಧ್ಯಾನದ ಬದಲು ನಿದ್ದೆ ಹೋಗಬಹುದು. ಅದಕ್ಕೆ ಬೆನ್ನು, ಕುತ್ತಿಗೆ, ತಲೆ ನೇರವಾಗಿರಬೇಕು. ಇದು ಶರೀರ ಸ್ಥಿತಿ ನಾಲ್ಕನೆಯದು. ಐದನೆಯದು ಭಗವಂತ ಹೇಳ್ತಾನೆ, ಪ್ರಾಣವನ್ನು ಗಮನಿಸಬೇಕು ಅಂತ. ಇಲ್ಲಿ ಮುಖ್ಯವಾಗಿ ನಮ್ಮ ಉಸಿರು ಪ್ರಶಾಂತವಾಗಬೇಕು. ಪತಂಜಲಿ ಯೋಗ ಸೂತ್ರದಲ್ಲಿ ತಸ್ಮಿನ್ ಸತಿ ಶ್ವಾಸ ಪ್ರಶ್ವಾಸಯೋ ಗತಿವಿಚ್ಛೇದ ಪ್ರಾಣಾಯಾಮ ಅಂತ ಒಂದು ಸೂತ್ರ ಇದೆ. ಶ್ವಾಸ ಪ್ರಶ್ವಾಸ, ಶ್ವಾಸ ಅಂದರೆ ಉಸಿರು ತೆಗೆದುಕೊಳ್ಳೋದು, ಪ್ರಶ್ವಾಸ ಅಂದರೆ ಉಸಿರು ಬಿಡೋದು. ಉಸಿರು ತೆಗೆದುಕೊಳ್ಳೋದು, ಉಸಿರು ಬಿಡೋದು, ಇನ್ಹೇಲ್ ಅಂಡ್ ಎಕ್ಸೇಲ್. ಅದನ್ನು ಗತಿವಿಚ್ಛೇದ. ಗತಿವಿಚ್ಛೇದ ಅಂದ್ರೇನು? ನಿಧಾನವಾಗಿ ಸೂಕ್ಷ್ಮವಾಗಿ ಉಸಿರನ್ನು ತೆಗೆದುಕೊಳ್ಳಬೇಕು, ಹಾಗೆ ನಿಧಾನವಾಗಿ ಉಸಿರನ್ನು ಬಿಡಬೇಕು. ಅದಕ್ಕೆ ನಮ್ಮ ಸಂಧ್ಯಾವಂದನೆಗಳಲ್ಲಿ ಏನು ಹೇಳ್ತಾರೆ? ಆಚಮ್ಯ ಪ್ರಾಣಾನಾಯಮ್ಯ. ಆಚಮನ ಮಾಡಿದ್ಮೇಲೆ ಪ್ರಾಣಾಯಾಮ. ಪ್ರಾಣಾಯಾಮ ಅಂದ್ರೇನು? ಒಂದು ಮೂಗಿನ ಹೊಳ್ಳೆಯಿಂದ ನಿಧಾನಕ್ಕೆ ಉಸಿರನ್ನು ತೆಗೆದುಕೊಂಡು ಸ್ವಲ್ಪ ಹೊತ್ತು ಕುಂಭಕ ಮಾಡಿ ಇನ್ನೊಂದು ಮೂಗಿನ ಹೊಳ್ಳೆಯಿಂದ ಬಿಡೋದು, ಹಾಗೆ ಇನ್ನೊಂದರಿಂದ ತೆಗೆದುಕೊಂಡು ಮತ್ತೊಂದರಿಂದ ಬಿಡೋದು. ಸ್ವಲ್ಪ ಕಾಲ ಈ ಪ್ರಾಣಾಯಾಮವನ್ನು ಅಭ್ಯಾಸ ಮಾಡಿದರೆ ಒಳಗಡೆ ಇರತಕ್ಕಂತಹ ಆ ಪ್ರಾಣಗಳು ಸ್ವಸ್ಥವಾಗಿ ಸಹಜವಾಗಿ ತನ್ನ ತಮ್ಮ ತಮ್ಮ ಸ್ಥಾನದಲ್ಲಿ ಕಾರ್ಯವನ್ನು ನಿರ್ವಹಿಸ್ತವೆ. ಪ್ರಾಣ ಪ್ರಶಾಂತವಾಯಿತು, ಮನಸ್ಸು ಪ್ರಶಾಂತವಾಗ್ತದೆ. ಪ್ರಾಣಕ್ಕೂ ಮನಸ್ಸಿಗೂ ಪರಸ್ಪರ ಸಂಬಂಧ.
ಭಗವದ್ಗೀತೆಯಲ್ಲಿ ಕೃಷ್ಣ ಅದನ್ನು ಯಾವ ರೀತಿ ಹೇಳ್ತಾನೆ ಅಂದರೆ, ಪ್ರಾಣಾಪಾನೌ ಸಮೌ ಕೃತ್ವ ನಾಸಾಭ್ಯಂತರಚಾರಿಣೌ. ಮೂಗಿನ ಎರಡೂ ಹೊಳ್ಳೆಗಳಲ್ಲಿ ಹೋಗತಕ್ಕಂತಹ ಪ್ರಾಣ ಅಪಾನ, ಉಸಿರು ತೆಗೆದುಕೊಳ್ಳೋದು ಉಸಿರು ಬಿಡೋದು, ಅದನ್ನು ಸಮವಾಗಿ ಮಾಡಿಕೊಳ್ಬೇಕು. ಇದು ಧ್ಯಾನದ ಐದನೆಯ ಸಂಗತಿ ಗಮನ ಇಡಬೇಕಾದ. ಇನ್ನು ಆರನೆಯ ಸಂಗತಿ ಇಂದ್ರಿಯಗಳು ಅಂತ. ನಮಗೆ ಒಟ್ಟು ಹತ್ತು ಇಂದ್ರಿಯಗಳಿವೆ. ಪಂಚಜ್ಞಾನೇಂದ್ರಿಯಗಳು, ಪಂಚಕರ್ಮೇಂದ್ರಿಯಗಳು. ಅವುಗಳನ್ನು ಅಂತರ್ಮುಖವಾಗಿ ಮಾಡಿಕೊಳ್ಳಬೇಕು. ಅದಕ್ಕೆ ಯೋಗಸೂತ್ರದಲ್ಲಿ ಪ್ರತ್ಯಾಹಾರ ಅಂತ ಹೇಳ್ತಾರೆ. ಪ್ರತ್ಯಾಹಾರ ಅಂದ್ರೇನು? ಸ್ವವಿಷಯ ಅಸಂಪ್ರಯೋಗೇ ಚಿತ್ತಸ್ವರೂಪಾಕಾರ ಇವ ಇಂದ್ರಿಯಾಣಾಂ. ಇಂದ್ರಿಯಗಳು ತಮ್ಮ ವಿಷಯಗಳಿಂದ ಹಿಮ್ಮೆಟ್ಟಿ ಆ ಮನಸ್ಸಿನ ಆಕಾರದಲ್ಲೇ ಇರತಕ್ಕಂಥದ್ದು ಅಂತ. ಮನಸ್ಸು ಈ ಗೋಲಕದ ಮೂಲಕ ಹೊರಗಡೆ ಹೋಗ್ತದಲ್ಲ, ಅದನ್ನು ನಿಲ್ಲಿಸಿಕೊಳ್ಬೇಕು. ಕಣ್ಣು ಮುಚ್ಚಬೇಕು, ಕಿವಿಲಿ ಶಬ್ದಗಳು ಬೀಳಬಾರ್ದು, ಮೂಗಿನಲ್ಲಿ ಗಂಧ ಇರಬಾರ್ದು, ನಾಲಿಗೆ ರುಚಿ ಬರಬಾರ್ದು. ಇಂದ್ರಿಯಗಳೆಲ್ಲ ಹಿಂತಿರುಗಿ ಮನಸ್ಸೇ ಆಗಿ ಕುಳಿತುಕೊಳ್ಳುತ್ತೆ. ಅದಕ್ಕೆ ಹೆಸರು ಪ್ರತ್ಯಾಹಾರ. ಭಗವದ್ಗೀತೆಯಲ್ಲಿ ಕೃಷ್ಣ ಹೇಗೆ ಹೇಳ್ತಾನೆ ಅಂದರೆ, ಅವನು ಪ್ರತ್ಯಾಹಾರ ಮಾಡುವುದಕ್ಕೆ ಹೇಳ್ತಾನೆ, ಸಂಪ್ರೇಕ್ಷ ನಾಸಿಕಾಗ್ರಂ ಸ್ವಂ ದಿಶಶ್ಚಾನವಲೋಕಯನ್. ದಿಕ್ಕುಗಳನ್ನು ನೋಡದೆ, ಅಂದರೆ ಆ ಕಡೆ ಈ ಕಡೆ ನೋಡದೆ ನಾಸಿಕಾಗ್ರದಲ್ಲಿ ದೃಷ್ಟಿ ಇಡಬೇಕು ಅಂತ ಹೇಳ್ತಾನೆ. ನಾಸಿಕಾಗ್ರ ಅಂತ ಹೇಳಿದ ತಕ್ಷಣ ಕೆಲವರಿಗೆ ಕನ್ಫ್ಯೂಷನ್ನು, ಯಾಕೆ ಇದು ನಾಸಿಕಾಗ್ರವೇ ಇದು ನಾಸಿಕಾಗ್ರವೇ, ಎರಡರಲ್ಲಿ ಯಾವುದು ಅಂತ. ಅದು ಹಿಂದಿನ ಅಧ್ಯಾಯದಲ್ಲಿ ಅವನು ಸ್ಪಷ್ಟಪಡಿಸಿದ್ದಾನೆ. ಭ್ರುವೋರ್ ಮಧ್ಯೆ, ಎರಡು ಭ್ರುವಗಳ ಮಧ್ಯೆ ಇರತಕ್ಕಂತಹ ಈ ಆಜ್ಞಾಚಕ್ರ ಇದೆಯಲ್ಲ, ಇದು ನಾಸಿಕದ ಅಗ್ರಭಾಗ. ಕಣ್ಣನ್ನು ಮುಚ್ಚಿ ಆಜ್ಞಾಚಕ್ರವನ್ನೇ ಗಮನಿಸುವ ಹಾಗೆ ಇರಬೇಕು ಅಂತ. ಅದಕ್ಕೆ ಶಾಂಭವಿ ಮುದ್ರೆ ಅಂತ ಹೇಳ್ತಾರೆ. ಕಣ್ಣು ಪೂರ್ತಿ ಮುಚ್ಚಿರುವುದಿಲ್ಲ, ಪೂರ್ತಿ ತೆರೆದಿರುವುದಿಲ್ಲ, ಆ ಎರಡು ಹುಬ್ಬುಗಳ ಮಧ್ಯದಲ್ಲಿ ನೋಡುವ ಹಾಗೆ ಇರ್ತದೆ. ಆ ಮೂಲಕವಾಗಿ ಆ ದೃಶ್ಯ ಇಂದ್ರಿಯ ಏನಿದೆ ಕಣ್ಣು, ತನ್ನ ಸ್ವರೂಪದಲ್ಲೇ ಹೋಗಿ ನಿಲ್ಲುತ್ತೆ. ಕಿವಿಗಳಿಗೆ ಶಬ್ದ ಬೀಳುಗೊಡಬಾರದು, ನಾಸಿಕಕ್ಕೆ ಗಂಧ ಬೀಳಲಿಕ್ಕೆ ಬಿಡಬಾರದು. ಅವೆಲ್ಲವೂ ಕೂಡ ತಮ್ಮ ತಮ್ಮ ರೂಪದಲ್ಲಿ ಮನಸ್ಸಿನ ಆಕಾರದಲ್ಲಿ ತಾಳುವ ಹಾಗೆ ಮಾಡಬೇಕು ಅಂತ ಅದಕ್ಕೆ ಪ್ರತ್ಯಾಹಾರ ಅಂತ ಹೇಳ್ತಾರೆ. ಅದಾದ ಮೇಲೆ ನಾವು ಗಮನಿಸಬೇಕಾದ ವಿಷಯ ಮನಸ್ಥಿತಿ. ನಮ್ಮ ಮನಸ್ಸು ಹೇಗಿರಬೇಕು? ಅದಕ್ಕೆ ಭಗವಂತ ಹೇಳ್ತಾನೆ, ಪ್ರಶಾಂತಾತ್ಮ ವಿಗತ ಭೀಹಿ ಬ್ರಹ್ಮಚಾರಿ ವ್ರತೆ ಸ್ಥಿತಃ.
ಧ್ಯಾನ ಅಭ್ಯಾಸ ಮಾಡೋದಕ್ಕಿಂತ ಮುಂಚೆ ಸ್ವಲ್ಪ ಪ್ರಶಾಂತವಾಗಿರ್ಬೇಕು ನಾವು. ಯಾರತ್ರ ಗಲಾಟೆ ಮಾಡ್ಕೊಂಡು ಬಂದು, ಯಾವುದೋ ಟೆನ್ಷನ್ ಹಚ್ಕೊಂಡು ಬಂದು ಧ್ಯಾನ ಮಾಡ್ಲಿಕ್ಕೆ ಆಗಲ್ಲ. ಅದಕ್ಕೆ ಉತ್ತಮವಾದ ಸ್ಥಿತಿ ಅಭ್ಯಾಸ ಏನಪ್ಪ ಅಂದರೆ ಭಗವಂತನಿಗೆ ಶರಣಾಗ್ಬಿಡ್ಬೇಕು. ಗುರುವಿಗೋ ಭಗವಂತನಿಗೋ ಶರಣಾಗಿಬಿಟ್ಟಿದ್ದೇನೆ, ಎಲ್ಲವೂ ನಿನ್ನಿಚ್ಛೆ, ಎಲ್ಲ ನೀನೇ ನೋಡ್ಕೊಳ್ಳಪ್ಪ ಅಂತ ಹೇಳಿಬಿಟ್ರೆ ಮನಸ್ಸು ಶಾಂತ ಆಗ್ತದೆ. ಮತ್ತು ನಮ್ಮ ಹೊರಗಡೆ ಜೀವನದ ಪ್ರಾಕ್ಟೀಸ್ ಅದನ್ನು ಸರಿ ಮಾಡ್ಕೊಳ್ಬೇಕು. ಯುಕ್ತ ಆಹಾರ ವಿಹಾರಸ್ಯ ಯುಕ್ತ ಚೇಷ್ಟಸ್ಯ ಕರ್ಮಸು, ಎಲ್ಲದರಲ್ಲೂ ಒಂದು ನಿಯಮ ಬೇಕು. ಮನಸ್ಸಿಗೆ ಬಂದ ಹಾಗೆ ಲೌಕಿಕ ಜೀವನ ನಡೆಸಿ ಧ್ಯಾನ ಮಾಡಲಿಕ್ಕೆ ಆಗಲ್ಲ. ಅದಕ್ಕೆ ಸ್ವಾಮಿ ಚಿನ್ಮಯಾನಂದರ ಹತ್ರ ಯಾರೋ ಹೋಗಿ ಕೇಳ್ತಾರೆ, ಹದಿನೈದು ನಿಮಿಷ ಧ್ಯಾನ ಮಾಡಬೇಕಾದ್ರೆ ಎಷ್ಟು ಹೊತ್ತು ಪ್ರಿಪರೇಷನ್ ಮಾಡ್ಕೊಳ್ಬೇಕು ಅಂತ. ಅವರು ಹೇಳಿದರು ಇಪ್ಪತ್ತ್ಮೂರು ಗಂಟೆ ನಲವತ್ತೈದು ನಿಮಿಷ ಅಂತ. ಅಂದ್ರೇನು, ಹದಿನೈದು ನಿಮಿಷ ಧ್ಯಾನ ಮಾಡಬೇಕಾದ್ರೆ ನಮ್ಮ ಜೀವನವು ಅದಕ್ಕೆ ಪೂರಕವಾಗಿರಬೇಕು. ಹಾಗೆ ಭಗವಂತ ಹೇಳ್ತಾನೆ, ಮನಸ್ಸು ಒಂದು ಹಂತದಲ್ಲಿ ಪ್ರಶಾಂತವಾಗಿರಬೇಕು, ಭಯ ಬಿಟ್ಟಿರಬೇಕು. ಭಯ ಬಿಡ್ಲಿಕ್ಕೆ ಉಪಾಯ ಯಾವುದು? ಈಶ್ವರ ಶರಣಾಗತಿ. ಮತ್ತೆ ಬ್ರಹ್ಮಚಾರಿ ವ್ರತ, ಬ್ರಹ್ಮಚರ್ಯವನ್ನು ಪಾಲಿಸಬೇಕು. ಇದನ್ನ ಏಳನೇ ಸಂಗತಿಯಾಗಿ ಭಗವಂತ ಗಮನಿಸಲಿಕ್ಕೆ ಹೇಳಿದ್ದಾನೆ. ಎಂಟನೇ ಸಂಗತಿ ಧಾರಣ. ಈ ಧಾರಣ, ಧ್ಯಾನ, ಸಮಾಧಿ, ಎಂಟು ಒಂಬತ್ತು ಹತ್ತು ಈ ಪಾಯಿಂಟ್ಗಳೇನಿದೆ, it is actual meditation. ತ್ರಯಮೇಕತ್ರ ಸಂಯಮ ಅಂತ ಯೋಗಸೂತ್ರದಲ್ಲೂ ಬರುತ್ತೆ. ಧಾರಣ ಅಂದರೆ ಏನು? ಧರಿಸುವಂಥದ್ದು ಅಂತ. ಆ ಮನಸ್ಸಿಗೆ ಒಂದು ಧ್ಯೇಯ ವಸ್ತುವನ್ನು ಕೊಟ್ಟು ಅದರದೇ ಆಕಾರ ತಾಳುವ ಹಾಗೆ ಮಾಡೋದು, ಅದಕ್ಕೆ ಧಾರಣ. ಅದು ರೂಪವೋ, ಭಗವಂತನ ರೂಪವೋ, ಅವನ ನಾಮವೋ, ಅವನ ಧಾಮವೋ, ಅಥವಾ ನಿರ್ಗುಣ ನಿರಾಕಾರವಾದ ಆತ್ಮವೋ, ಒಂದು ಧ್ಯೇಯ ಬೇಕು. ಧ್ಯೇಯ ಇಲ್ಲದೆ ಧ್ಯಾನ ಸಂಭವಿಸುವುದಿಲ್ಲ. ಧ್ಯಾನ ಧ್ಯಾತ್ರ ಧ್ಯೇಯ ರೂಪ ಲಲಿತಾ ಸಹಸ್ರನಾಮದಲ್ಲೂ ಬರುತ್ತೆ. ಎಷ್ಟೋ ಜನ ಮೆಡಿಟೇಷನ್ ಅಂದ್ರೇನು, ಸುಮ್ಮನೆ ಕಣ್ಣು ಮುಚ್ಕೊಂಡು ಕೂತ್ಕೊಳ್ಳೋದು ಅಂತ ಮಾಡ್ಕೊಳ್ತಾರಲ್ಲ, ಹಾಗಲ್ಲ. ಮನಸ್ಸಿನಲ್ಲಿ ನಡೆಯುವ ಆಲೋಚನೆಗಳಿಗೆ ಒಂದು ರೂಪವನ್ನು ಕೊಡಬೇಕು. ಅದು ಪವಿತ್ರವಾದ, ಶುದ್ಧವಾದ, ಶ್ರೇಷ್ಠವಾದ, ಶಾಸ್ತ್ರೋಕ್ತವಾದ ಧ್ಯೇಯವಾಗಿದ್ದರೆ ಸರಿಯಾದ ಧ್ಯಾನ. ಅದಕ್ಕೆ ಧಾರಣ. ಶಂಕರ ಭಗವತ್ಪಾದರು ಬರೆದಿದ್ದಾರೆ, ದೇವಿ ಪಾದಾದಿ ಕೇಶಾಂತ ವರ್ಣನಂ, ವಿಷ್ಣು ಪಾದಾದಿ ಕೇಶಾಂತ ವರ್ಣನಂ, ಅಥವಾ ಶಿವಮಾನಸ ಪೂಜಾ, ಶಿವನನ್ನು ಮಾನಸಿಕವಾಗಿ ಪೂಜೆ ಮಾಡುವುದು, ಅಥವಾ ರಾಮನ ರೂಪವೋ, ಏನೋ ಒಂದು ಧ್ಯೇಯವನ್ನ ಮನಸ್ಸಿಗೆ ಕೊಡುವುದಕ್ಕೆ ಹೆಸರು ಧಾರಣ. ಯೋಗಸೂತ್ರದಲ್ಲಿ ಏನು ಹೇಳ್ತಾರೆ ಅದಕ್ಕೆ? ದೇಶಬಂಧಶ್ಚಿತ್ತಸ್ಯ ಧಾರಣ. ಈ ಮನಸ್ಸನ್ನ ಒಂದು ದೇಶದಲ್ಲಿ ನಿಲ್ಲಿಸೋದು, ಒಂದು ಜಾಗದಲ್ಲಿ ನಿಲ್ಲಿಸೋದು ಧಾರಣ ಅಂತ ಕರೀತಾರೆ.
ಯೋಗಸೂತ್ರದ ಪ್ರಕಾರ ಷಟ್ಚಕ್ರಗಳು, ಹೊರಗಡೆಯ ಬಾಹ್ಯ ಆಲಂಬನಗಳು ಯಾವುದನ್ನು ತೆಗೆದುಕೊಳ್ಳಬಹುದು ಅಂತ. ಆದರೆ ಉಪನಿಷತ್ತಿನಲ್ಲಿ ಪರಮಾತ್ಮನನ್ನೇ ನಾವು ಧ್ಯೇಯವಾಗಿ ತೆಗೆದುಕೊಳ್ಳಬೇಕು ಅಂತ ಹೇಳಿದ್ದಾರೆ. ಇದು ಧಾರಣೆ. ಎಷ್ಟನೇ ಸಂಗತಿ? ಎಂಟನೆಯದು. ಭಗವದ್ಗೀತೆಯಲ್ಲಿ ಏನು ಹೇಳ್ತಾನೆ ಧಾರಣೆಯ ಬಗ್ಗೆ? ಶನೈ ಶನೈರುಪರಮೇತ್ ಬುದ್ಧ್ಯಾ ಧೃತಿಗೃಹೀತಯ ಆತ್ಮಸಂಸ್ಥಂ ಮನಃ ಕೃತ್ವಾ ನ ಕಿಂಚಿದಪಿ ಚಿಂತೆಯೇತ್. ಸ್ವಲ್ಪ ಸ್ವಲ್ಪವೇ ಸ್ವಲ್ಪ ಸ್ವಲ್ಪವೇ ಮನಸ್ಸನ್ನ ಆ ಧ್ಯೇಯ ವಸ್ತುವಿನ ಕಡೆಗೆ ಹರಿಸಬೇಕು ಅಂತ ಹೇಳ್ತಾನೆ. ಗೀತೆಯ ಪ್ರಕಾರ ಧ್ಯೇಯ ಆತ್ಮ. ಆ ಮನಸ್ಸು ಆರಂಭದಲ್ಲಿ ಅದಕ್ಕೆ ಗೊತ್ತಿಲ್ಲ ಧ್ಯೇಯ ಯಾವುದು ಅಂತ, ಅದಕ್ಕೆ ಪರಿಚಯ ಮಾಡಿಕೊಟ್ಟು ಆ ರೂಪವನ್ನು ತಾಳುವ ಹಾಗೆ ಮಾಡುವಂಥದ್ದು ಧಾರಣ. ಇನ್ನು ಧ್ಯಾನ ಒಂಬತ್ತನೆಯ ಆಸ್ಪೆಕ್ಟ್ ನೋಡಿ. ಧ್ಯಾನ ಅನ್ನೋದು ಈ ಹತ್ತು ಅಂಗಗಳಲ್ಲೂ ಒಂದು ಅಂಗ ಅದಷ್ಟೇ. ಧ್ಯಾನ ಎಂಬ ವಿಷಯಕ್ಕೆ ಡೆಫಿನಿಷನ್ ಏನು? ತತ್ರ ಪ್ರತ್ಯಯೈಕತಾನತಾ ಧ್ಯಾನಂ. ಪ್ರತ್ಯಯ ಅಂದರೆ ಥಾಟ್ ಪ್ರೊಸೆಸ್, ಆಲೋಚನೆಗಳಿಗೆ ಪ್ರತ್ಯಯ ಅಂತ ಹೇಳ್ತಾರೆ. ಆ ಧ್ಯೇಯ ವಸ್ತುವಿನಲ್ಲಿಯೇ ಆಲೋಚನೆಗಳು ಹರಿದ್ರೆ ಅದಕ್ಕೆ ಹೆಸರು ಧ್ಯಾನ. ನಾನು ಗಣಪತಿಯನ್ನು ಧ್ಯಾನ ಮಾಡಲಿಕ್ಕೆ ಕುಳಿತುಕೊಂಡಿದ್ದೇನೆ. ಮನಸ್ಸಿನ ಎಲ್ಲ ಆಲೋಚನೆಗಳು ಕೂಡ ಆ ಗಣಪತಿಯ ರೂಪವ ಅಥವಾ ನಾಮವ ಅದರಲ್ಲೇ ಹರಿಯಬೇಕು. ಬೇರೆ ವಿಜಾತಿಯ ವೃತ್ತಿ ಪ್ರವಾಹ ಇರಬಾರದು. ತೈಲಧಾರೆಯಂತೆ ಮನಸ್ಸು ಕೊಡು ಹರಿಯಲ್ಲಿ. ತೈಲಧಾರೆಯ ಎಕ್ಸಾಂಪಲ್ ನಾವು ಕೊಡ್ತೇವಲ್ಲ, ಅಥವಾ ಶಿವನಿಗೆ ಅಭಿಷೇಕ ಮಾಡ್ತೇವಲ್ಲ, ಆ ಅಭಿಷೇಕದ ಹಾಗೆ ಅಖಂಡವಾಗಿ ಮನಸ್ಸು ಆ ಧ್ಯೇಯ ವಸ್ತುವಿನಲ್ಲೇ ಹರಿಯಬೇಕು. ಸುಲಭವಾಗಿ ಹರಿಯಲ್ಲ ಮನಸ್ಸು. ಅದಕ್ಕೆ ಗೀತೆಯಲ್ಲಿ ಕೃಷ್ಣ ಹೇಳ್ತಾನೆ, ಯತೋ ಯತೋ ನಿಶ್ಚರತಿ ಮನಶ್ಚಂಚಲಮಸ್ಥಿರಂ ತತಸ್ತತೋ ನಿಯಮ್ಯೇತತ್ ಆತ್ಮನ್ಯೇವ ವಶಂ ನಯೇತ್. ಓಡೋಗ್ತದೆ ಅದು, ಚಂಚಲವಾದ ಮನಸ್ಸು. ನಾವು ಯಾವುದನ್ನು ಧ್ಯಾನ ಮಾಡಬೇಕು ಅಂತ ಇಟ್ಟುಕೊಂಡಿದ್ದೇವೋ ಅದನ್ನು ಬಿಟ್ಟು ಬೇರೆ ಎಲ್ಲದೂ ಯೋಚಿಸುತ್ತದೆ. ಓಡ್ ಹೋದಾಗಲೆಲ್ಲ ಮತ್ತೆ ಎಳ್ಕೊಂಡು ಬಂದು ಅದರ ಮೇಲೆ ನಿಲ್ಲಿಸಬೇಕು ನಿಲ್ಲಿಸಬೇಕು. ಹೆಚ್ಚು ಹೊತ್ತು ಧ್ಯೇಯದ ರೂಪದಲ್ಲೇ ಅದು ನಿಂತುಕೊಂಡ್ರೆ ಅದಕ್ಕೆ ಧ್ಯಾನ ಅಂತ ಹೇಳ್ತಾರೆ. ಕೊನೆಯದು ಸಮಾಧಿ. ಸಮ್ಯಕ್ ಆಧೀಯತೆ ಮನಃ ಅಸ್ಮಿನ್ ಇತಿ ಸಮಾಧಿ. ಆ ಮನಸ್ಸು ಧ್ಯೇಯ ವಸ್ತುವಿನಲ್ಲಿ ಲೀನವಾಗಿ ಹೋಗುವುದು, ಒಂದಾಗಿ ಹೋಗೋದು. ಯೋಗಸೂತ್ರಕಾರರು ಹೇಳ್ತಾರೆ, ತದೇವ ಅರ್ಥಮಾತ್ರ ನಿರ್ಭಾಸಂ ಸ್ವರೂಪಶೂನ್ಯಮಿವ ಸಮಾಧಿ. ಅರ್ಥ ಮಾತ್ರ ನಿರ್ಭಾಸಂ ಅಂದರೆ ಧ್ಯೇಯ ವಸ್ತು ಮಾತ್ರ ಕಾಣ್ತಾ ಇರ್ತದೆ. ಅವನ ಶರೀರವು ಮನಸ್ಸು ಕುಳಿತುಕೊಂಡಿದ್ದೇನೆ ನಾನು ಗಂಡಸು ಯಾವುದು ಗೊತ್ತಾಗಲ್ಲ ಅವನಿಗೆ. ಆ ಗಣಪತಿಯ ರೂಪವೋ ಶಿವಲಿಂಗವೋ ರಾಮನೋ ಅದು ಮಾತ್ರ.
ಅದಕ್ಕೆ ಸವಿಕಲ್ಪ ಸಮಾಧಿ ಅಂತ ಹೇಳ್ತಾರೆ. ಸಮಾಧಿಗೆ ಇಂಗ್ಲೀಷ್ನಲ್ಲಿ ಏನು ಹೆಸರು? ಅಬ್ಸಾರ್ಪ್ಷನ್, ತಲ್ಲೀನತೆ, ತನ್ಮಯತೆ, ಮಗ್ನತೆ. ಇದೇನು ದೊಡ್ಡ ಶಬ್ದ ಅಂತ ಭಾವಿಸಿಬಿಡಿ. ಟಿ ವಿಯನ್ನು ನೋಡ್ತಾ ನೋಡ್ತಾ ಎಷ್ಟೋ ಸಲ ತಲ್ಲೀನತೆ ಬಂದ್ಬಿಡುತ್ತೆ ನಮಗೆ. ಏನೋ ಪುಸ್ತಕ ಓದ್ತಾ ಓದ್ತಾ ತಲ್ಲೀನತೆ ಬಂದ್ಬಿಡುತ್ತೆ. ಹಾಗೆ ಆ ತನ್ಮಯತೆ ಒಂದಾಗಿ ಹೋಗುವಂಥದ್ದು ಸವಿಕಲ್ಪ. ಅಂದರೆ ವಿಕಲ್ಪ ಇಟ್ಕೊಂಡ್ರೆ ಆಲೋಚನೆ, ಆ ದೇವರ ಒಂದು ರೂಪವೂ ಬಿದ್ದು ಹೋಗಿ ಆಲೋಚನೆಗಳೇ ಇಲ್ಲದ ಸ್ಥಿತಿ ಬಂದರೆ ನಿರ್ವಿಕಲ್ಪ ಸಮಾಧಿ. ಇದು ಪರಮೋಚ್ಚ ಸ್ಥಿತಿ. ಈ ಹತ್ತು ಹಂತಗಳನ್ನು ನಾವು ಮನಸ್ಸಲ್ಲಿಟ್ಟುಕೊಂಡು ಧ್ಯಾನವನ್ನು ಮಾಡಿದರೆ ನಮ್ಮ ಧ್ಯಾನ ಯಶಸ್ವಿ ಆಗ್ತದೆ. ಕೆಲವರು ಕೇಳ್ತಾರೆ, ಯಾಕೆ ಸ್ವಾಮಿ ಧ್ಯಾನ ಮಾಡಬೇಕು? ಧ್ಯಾನದಿಂದ ಬಹಳ ದೊಡ್ಡ ಲಾಭವಿದೆ. ಭಗವಂತ ಗೀತೆಯಲ್ಲಿ ಹೇಳ್ತಾನೆ, ಪ್ರಶಾಂತ ಮನಸಂ ಹ್ಯೇನಂ ಯೋಗಿನಂ ಸುಖಮುತ್ತಮಂ ಉಪೈತಿ ಶಾಂತರಜಸಂ ಬ್ರಹ್ಮಭೂತಮಕಲ್ಮಷಂ. ಅತ್ಯಂತಂ ಸುಖಮಶ್ನುತೆ ಅಂತ. ಒಳಗಡೆಗೆ ಅದ್ಭುತವಾದಂತಹ ಒಂದು ಸುಖ, ಶಾಂತಿ, ಆನಂದ, ತೃಪ್ತಿ ಅವನ ಅನುಭವಕ್ಕೆ ಬರ್ತದೆ. ಅದನ್ನೊಮ್ಮೆ ಪಡೆದ ಮೇಲೆ ನ ಗುರುಣಾಪಿ ವಿಚಾಲ್ಯತೆ, ಜಗತ್ತಿನ ಅತ್ಯಂತ ಕಷ್ಟದಾಯಕವಾದ ಸಮಸ್ಯೆಗೂ ಅವನು ಹೆದರಲ್ಲ. ಮನಸ್ಸು ಗಟ್ಟಿಯಾಗ್ತದೆ, ಶಕ್ತಿಯುತವಾಗ್ತದೆ. ಅದು ಧ್ಯಾನದಿಂದ ಸಾಧ್ಯ. ಹಾಗಾಗಿ ನಮ್ಮ ಈ ಪ್ರಾಚೀನ ಗ್ರಂಥಗಳನ್ನು ಅವಲೋಕನ ಮಾಡಿಕೊಂಡು ಸರಿಯಾದ ರೀತಿಯಲ್ಲಿ ಧ್ಯಾನ ಮಾಡೋಣ. ಧ್ಯಾನದ ಫಲವಾದಂತಹ ಮೋಕ್ಷವನ್ನು ಪಡೆಯೋಣ ಅಂತ ಹೇಳ್ತಾ ಇವತ್ತಿನ ಸತ್ಸಂಗವನ್ನು ಮುಗಿಸ್ತೇನೆ. ಹರಿ ಓಂ ತತ್ಸತ್. ಹರಿ ಓಂ.